ಎಸ್ಎಸ್ಎಲ್ಸಿಯ ಪರೀಕ್ಷಾ ಫಲಿತಾಂಶ ಈಗಾಗಲೇ ಹೊರಬಿದ್ದಿದ್ದು, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಎಸ್ಎಸ್ಎಲ್ಸಿಯಲ್ಲಿ ಉತ್ತಮ ಅಂಕಗಳನ್ನು ಪಡೆಯುವುದರ ಮೂಲಕ ಸಾಧನೆಯನ್ನು ಮಾಡಿದ್ದಾರೆ. ಆನಂದಪುರದ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಹಾಗೂ ಇಂದಿರಾಗಾಂಧಿ ವಸತಿ ಶಾಲೆ ಎಡೆಹಳ್ಳಿ, ಸಾಧನಾ ವಿದ್ಯಾಕೇಂದ್ರ, ಕ್ರಿಯೇಟಿವ್ ಇಂಟರ್ನ್ಯಾಷನಲ್ ಸ್ಕೂಲ್ ಆಚಾಪುರ ಹಾಗೂ ಪ್ರಾರ್ಥನಾ ರಾಮಕೃಷ್ಣ ಶಾಲೆ ಆನಂದಪುರ ಮತ್ತು ಸುತ್ತಮುತ್ತಲಿನ ಗೌತಮಪುರ, ಚನ್ನಶೆಟ್ಟಿಕೊಪ್ಪದ ಶಾಲಾ ವಿದ್ಯಾರ್ಥಿಗಳು ಅತ್ಯುತ್ತಮವನ್ನು ಸಾಧನೆಯನ್ನು ಮಾಡಿರುತ್ತಾರೆ. ಆನಂದಪುರದ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ 137 ವಿದ್ಯಾರ್ಥಿಗಳು ಪರೀಕ್ಷೆ ತೆಗೆದುಕೊಂಡಿದ್ದು, 119 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದು, 18 ವಿದ್ಯಾರ್ಥಿಗಳು ಅನುತ್ತೀರ್ಣಗೊಂಡಿರುವುದರ ಜೊತೆಯಲ್ಲಿ 98%ರಷ್ಟು ಫಲಿತಾಂಶ ಪಡೆದಿರುತ್ತದೆ. GB Lakshmi 96.48%, Manoj 96.35%, Veeresh 92.16ರಷ್ಟು ಫಲಿತಾಂಶ ಪಡೆದಿರುತ್ತಾರೆ. ಎಡೆಹಳ್ಳಿಯ ಇಂದಿರಾಗಾಂಧಿ ವಸತಿ ಪ್ರೌಢಶಾಲೆಯಲ್ಲಿ ಎಸ್ಎಸ್ಎಲ್ಸಿಯ ಫಲಿತಾಂಶ 100ಕ್ಕೆ 100ರಷ್ಟು ಬಂದಿರುತ್ತದೆ. 36 ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ತೇರ್ಗೊಂಡಿದ್ದು, 17 ಡಿಸ್ಟಿಂಕ್ಷನ್, 19 ಪ್ರಥಮ ದರ್ಜೆಯೊಂದಿಗೆ ಪ್ರೇಮ್ ಕುಮಾರ್ ಹಾಗೂ ರಶ್ಮಿ ಕೆಆರ್ 600 ಅಂಕಗಳನ್ನು ಪಡೆಯುವುದರ ಮೂಲಕ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಾಗಿದ್ದಾರೆ. ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳ ಮನೆಗೆ ತೆರಳಿ ಗೌರವಿಸಿದ ರವಿಕುಮಾರ್ ಡಿಎನ್, ಎಂಡಿಆರ್ಟಿ ಮೆಂಬರ್, ಭಾರತೀಯ ಜೀವ ವಿಮಾ ನಿಗಮ ಸಾಗರ ಶಾಖೆ ಹಾಗೂ ಸಾಮಾಜಿಕ ಕಾರ್ಯಕರ್ತರು.
ತನುಷ್ ಎನ್ ಗೌಡ. ನಾನು ಆಚಾಪುರದಲ್ಲಿರುವ ಕ್ರಿಯೇಟಿವ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಓದುತ್ತಿದ್ದೇನೆ. ನನಗೆ ಎಸ್ಎಲ್ಸಿಯಲ್ಲಿ 97.76 percentage ಬಂದಿದೆ. ಇದಕ್ಕೆ ನಮ್ಮ ಟೀಚರ್ಸ್ ಮತ್ತು ನಮ್ಮ ತಂದೆ ತಾಯಿಯಾದ ನಾಗರಾಜ್ ಗೌಡ ಮತ್ತು ಲೋಲಾಕ್ಷಿ ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಗೌರವಿಸಿ ಮಾತನಾಡಿದ ರವಿಕುಮಾರ್ ಡಿಎನ್.
ತುಂಬ ಖುಷಿ ಆಗ್ತಾ ಇದೆ. ತನುಷ್ ಎನ್ ಗೌಡ 625ಕ್ಕೆ 611 ಅಂಕಗಳನ್ನು ತಗೊಂಡಿದ್ದಾನೆ. ತುಂಬ ಖುಷಿ. ಯಾಕಂದರೆ ನಮ್ಮ ಈ ಒಂದು ಹಳ್ಳಿ ಊರಲ್ಲಿ, ಅದರಲ್ಲೂ ಒಂದು ಆಚಾಪುರದ ಒಂದು ಕ್ರಿಯೇಟಿವ್ ಶಾಲೆಯಲ್ಲಿ 611 ಮಾರ್ಕ್ಸು ತಗೊಳೋದು ಭಾರಿ ಒಂದು ಸಾಧನೆ ಅಂತ ನಾನು ಹೇಳ್ತೀನಿ. ಇವತ್ತಿನ ದಿನಗಳಲ್ಲಿ ಹುಡುಗರು ಟಿವಿ ಮಾಧ್ಯಮದ ಮುಂದೆ ಎಲ್ಲ ಹೊಕ್ಕಿದ್ದಾರೆ. ಆದರೂ ಈ ಹುಡುಗರು ಇವತ್ತಿನ ಒಂದು ಆ ಟಿವಿಗಳನ್ನು ಎಲ್ಲ ಬಿಟ್ಟು ಇವತ್ತು ಒಂದು ಒಂದು ವಿದ್ಯಾಭ್ಯಾಸದ ಹತ್ರ ಒಂದು ಹೆಚ್ಚಿನ ಒಂದು ಗಮನವನ್ನು ಹರಿಸ್ತಾ ಇದ್ದಾರೆ. ಇವನು ಆ ಒಂದು ಶಾಲೆಯ ಕೀರ್ತಿ ತಂದಿದ್ದಾನೆ ಮತ್ತು ಹಾಗೆ ತಂದೆ ತಾಯಿಗಳಿಗೂ ಸಹ ಒಂದು ಕೀರ್ತಿ ತಂದಿದ್ದಾನೆ ಮತ್ತು ಊರಿನ ಜನಕ್ಕೂ ಸಹ ಒಂದು ಕೀರ್ತಿಯನ್ನು ತಂದಿದ್ದಾನೆ. ಜೊತೆಗೆ ಇಲ್ಲಿ ಶ್ರಮ ಹೇಗಿದೆ ಅಂದರೆ, ತಂದೆ ತಾಯಿಗಳ ಶ್ರಮ ಒಂದು ಭಾಳ ಇರ್ತದೆ. ಯಾಕಂದ್ರೆ ಅವರು ಈಗ 3 ತಿಂಗಳು, 4 ತಿಂಗಳು ಟಿವಿ ಕರೆನ್ಸಿ ಹಾಕಿಲ್ದಾನೆ ಆ ಟಿವಿ ನೋಡಿಲ್ದಾನೆ. ಜೊತೆಗೆ ಅವನಿಗೆ ಮತ್ತೆ ಏನು ಬೇಕು ಅನ್ನೋದನ್ನು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವನಿಗೆ ಕಲೀಲಿಕ್ಕೆ ಏನೇನು ಬೇಕು ಅನ್ನೋದೆಲ್ಲ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತು ಟ್ಯೂಷನಿಗೆ ಏನು ಹೋಗಿಲ್ದಾನೆ ಮತ್ತೆ ಸಾಧನೆ ಮಾಡಿದಾನೆ ಅಂದರೆ ಒಂದು ಹೆಮ್ಮೆ ಅಂತ ಹೇಳ್ಬೋದು. ಇವನಿಗೆ ಮುಂದಿನ ಒಂದು ಭವಿಷ್ಯ ಒಳ್ಳೆಯದಾಗಲಿ. ಆಮೇಲೆ ಮುಂಬರುವ ಒಂದು ಇವನ ವಿದ್ಯಾರ್ಥಿ ಜೀವನದಲ್ಲಿ ಒಳ್ಳೆ ಪರ್ಸೆಂಟೇಜನ್ನು ತಗೊಂಡು ನಮ್ಮ ಒಂದು ಊರಿಗೆ, ತಂದೆ ತಾಯಿಗಳಿಗೆ ಒಂದು ಕೀರ್ತಿಯನ್ನು ತರಲಿ. ಯುವ ಜನಾಂಗ ಮತ್ತು ಇವತ್ತು ವಿದ್ಯಾಭ್ಯಾಸದಿಂದ ಮಾತ್ರ ಮುಂಬರ್ಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ಭಾರತೀಯ ಒಳ್ಳೆಯ ಉತ್ತಮವಾದ ಒಂದು ಪ್ರಜೆಯಾಗಿ ಬೆಳಿಬೇಕು ಅಂತ ಹೇಳಿ ನಮ್ಮೆಲ್ಲ ಅನಿಸಿಕೆ. ಅವನು ಅದನ್ನು ಮಾಡ್ತಾನೆ, ಉತ್ತಮವಾದ ಒಂದು ಕೆಲಸ ತಗೊಂತಾನೆ ಅಂತೆಲ್ಲ ನಮ್ಮ ಎಲ್ಲ ನಂಬಿಕೆ ಇದೆ ಅಂತ ಹೇಳಿ ಅವನಿಗೆ ನಾನು ತುಂಬ ಹೃದಯದಿಂದ ಹಾರೈಸ್ತಿದ್ದೇನೆ. ಮತ್ತು ಇಂಥ ಮಕ್ಕಳು ಭಾರಿ ಅಂದರೆ ವಿರಳ. ಯಾಕಂದರೆ 600 ಮಾರ್ಕ್ಸ್ ಮೇಲೆ ಬಂದವರು ಎಲ್ಲರೂ ಒಂದೇ ರ್ಯಾಂಕ್ ಅಂತ ತಿಳ್ಕೊಬೇಕು. ನೀವು ಮೊದಲನೇ ರ್ಯಾಂಕ್ ಅಂತ ತಿಳ್ಕೊಬೇಕು. ಪುಟಿ ನೀನು ನಂದು 3 ಮಾರ್ಕ್ಸ್ ಹೋಯ್ತು ಅಂತೇಳಿ ಚಿಂತೆ ಮಾಡೋ ಒಂದು ಅಗತ್ಯ ಇಲ್ಲ. ನೀವೆಲ್ಲ 625 ಮಾರ್ಕ್ಸ್ ತೆಗ್ದಂಗೆ. ಆ ನಿಟ್ಟಿನಲ್ಲಿ ನೀವೆಲ್ಲ ಮುಂದಿನ ದಿನಗಳಲ್ಲೂ ಓದಬೇಕು. ನೀವೆಲ್ಲ ಇವತ್ತು ಭಾರತದ ಒಂದು ಉತ್ತಮವಾದ ಪ್ರಜೆಗಳಾಗಿ ನೀವು ಮೂಡಿ ಬರಬೇಕು. IAS, IPS ಇಂಥ ಒಂದು ಎಕ್ಸಾಮ್ಗಳನ್ನು ನೀವು ಸ್ಪರ್ಧಾತ್ಮಕ ಒಂದು ಪರೀಕ್ಷೆಗಳಲ್ಲಿ ಪಾಸಾಗಿ ಈ ದೇಶದ ಒಂದು ಕೀರ್ತಿ ಪತಾಕೆಯನ್ನು ಹಾರಿಸ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಗುಣಶ್ರೀ ಅವಳಿಗೆ ಇನ್ನು ಮುಂದಿನ ಒಂದು ವಿದ್ಯಾಭ್ಯಾಸದ ಒಂದು ಗುರಿ ಒಂದು ದೊಡ್ಡದಿದೆ. ಆ ಗುರಿಗೆ ಆ ದೇವರ ಆಶೀರ್ವಾದ ಮಾಡಲಿ. ಹಾಗೆಯೇ ನಮ್ಮ ಆಶೀರ್ವಾದನೂ ಸಹ ಅವಳಿಗಿರುತ್ತೆ. ಅವಳನ್ನ ಸಾಕುವಂಥ ತಂದೆಗೆ ನನ್ನ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ. ಯಾಕಂದರೆ ಅವರು ತುಂಬ ಕಷ್ಟಪಟ್ಟು ಸಾಕಿದ್ದಾರೆ. ಅವಳಿಗೆ ಎಲ್ಲ ರೀತಿಯ ಒಂದು ನೆರವನ್ನು ನೀಡಿ ಇವತ್ತು ಈ ಒಂದು ಮಟ್ಟದಲ್ಲಿ ಅವಳು ಸ್ಕೋರ್ ಮಾಡಲಿಕ್ಕೆ ಕಾರಣಕರ್ತರಾದ ನಮ್ಮ ಸ್ನೇಹಿತರಾದ ಎಸ್.ಆರ್. ಮಂಜಪ್ಪನವರಿಗೆ ನನ್ನ ಹೃದಯಪೂರ್ವಕವಾದ ಒಂದು ಧನ್ಯವಾದಗಳನ್ನು ನಾನು ಮತ್ತು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಸಂದರ್ಭದಲ್ಲಿ ಅವರ ಒಂದು ತಾಯಿ ಇದ್ದರೆ ನನಗೆ ನೋವಾಗ್ತದೆ, ಮತ್ತು ಈ ಸಂದರ್ಭದಲ್ಲಿ ಹೇಳಬಾರ್ದು. ಅವರ ಒಂದು ತಾಯಿ ಇದ್ದಿದ್ರೆ, HR. Premalatha ಅವರು, ಅವರು ಶಿಕ್ಷಕಿ ಆಗಿದ್ದವರು, ಅವ್ರು ಇದ್ದಿದ್ರೆ ಮತ್ತು ಇನ್ನೂ ತುಂಬ ತುಂಬ ಖುಷಿ ಪಡೋರು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಗುಣಶ್ರೀಯ ಒಂದು ಬಾಳು ಬಂಗಾರವಾಗಿರಲಿ. ಮುಂದಿನ ದಿನಗಳಲ್ಲಿ ಅವಳ ಒಂದು ಮಾರ್ಗದರ್ಶನದಲ್ಲಿ ಸಾಕಷ್ಟು ಜನ ಮುನ್ನಡೀಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅವಳಿಗೆ ನನ್ನ ತುಂಬು ಹೃದಯದ ಒಂದು ಹಾರೈಕೆಗಳನ್ನು ನಾನು ಹೇಳ್ತಾ ಇದ್ದೀನಿ.
ನನ್ನ ಹೆಸರು ಗುಣಶ್ರೀ. ನಮ್ಮ ತಂದೆ ಹೆಸರು ಮಂಜಪ್ಪ ಎಸ್.ಆರ್., ನಮ್ಮ ಅಮ್ಮನ ಹೆಸರು ಪ್ರೇಮಲತಾ HR. ನಾನು ಓದಿದ್ದು Creative International English Medium School, Achapura. ನನಗೆ 622 ಬಂದಿದೆ. ಇದಕ್ಕೆ ನಾನು ಎಲ್ಲರಿಗೂ thanks ಹೇಳ್ತೀನಿ. ನಮ್ಮ ಟೀಚರ್ಸ್ ತುಂಬ ಹೆಲ್ಪ್ ಮಾಡಿದ್ದಾರೆ. ನಮ್ಮ ಅಪ್ಪನೂ ಅಷ್ಟೇ, ತುಂಬ ಗೈಡೆನ್ಸ್ ಕೊಟ್ಟಿದ್ದಾರೆ. ಮತ್ತು ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟ.
ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳನ್ನು ಗುರುತಿಸಿ ಗೌರವಿಸಿ ಸನ್ಮಾನಿಸಲಾಗುತ್ತದೆ ಎಂದು ರವಿಕುಮಾರ್ ಡಿಎನ್ ತಿಳಿಸಿದರು. ಈ ಸಂದರ್ಭದಲ್ಲಿ ಸತೀಶ್, ಮಂಜುನಾಥ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
SSLC ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸುವುದರ ಮೂಲಕ ಪಾಸಾದ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳು ಹಾಗೂ ಫೇಲಾದ ವಿದ್ಯಾರ್ಥಿಗಳಿಗೆ ಮುಂದಿನ ಅವಕಾಶವಿದೆ. ತಮಗೂ ಶುಭ ಹಾರೈಕೆಗಳು.